Hi, hello viewers, welcome back to the channel. ಶುಕ್ರವಾರ ಸಾಯಂಕಾಲ 7:30 ಆಗಿದೆ. 5:30ಗೆ ಸರಿಯಾಗಿ ನಮ್ಮ ವಿಶಾಲಿನ ವಾಕಿಂಗ್ ಕರ್ಕೊಂಡು ಹೋಗಿ ಬಂದೆ. ಒಂದು ರೌಂಡ್ ವಾಕ್ ಆಯಿತು. ಅದಾದಮೇಲೆ ಮನೆಗೆ ಬಂದು ಕೈಕಾಲು ತೊಳ್ಕೊಂಡು ದೀಪ ಹಚ್ಚಿ ಧೂಪ ಎಲ್ಲ ಹಾಕಿದ್ದಾಯಿತು. ಅದಾದಮೇಲೆ ನಮ್ಮ ಮನೆಯವ್ರಿಗೆ ಟೀ ಮಾಡಿಕೊಟ್ಟೆ, ಕುಡಿದ್ಬಿಟ್ಟು ಡ್ಯೂಟಿಗೆ ಹೋದರು. ನಾನು ಬಾದಾಮ್ ಮಿಲ್ಕ್ ಕುಡಿದೆ. ಇವಾಗ 7:30 ಆಗಿದೆ. ಅವಾಗಿಂದ ವೀಡಿಯೋ ಮಾಡೋಣ, ಶೂಟಿಂಗ್ ಮಾಡೋಣ, ಶೂಟಿಂಗ್ ಮಾಡೋಣ ಅಂತ ಎಷ್ಟು ನನಗೆ ಇದು ಆಗ್ತಾಯಿದೆ ಅಂದರೆ, ಟೆನ್ಷನ್ ಆಗ್ತಾಯಿದೆ ಅಂದರೆ ಮಾಡಬೇಕು ಅಂತ ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡ್ರಷ್ಟೊತ್ತಿಗೆ ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನು, ಫೋನ್ಗಳು ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ, ಸಿಕ್ಕಾಪಟ್ಟೆ ಫೋನ್ಗಳು ಬರ್ತಾ ಇರುತ್ತೆ. ಏನು ಅಷ್ಟೊಂದು ಬ್ಯುಸಿನ ಅನ್ಕೋಬೇಡಿ, ಏನೂ ಬ್ಯುಸಿ ಇಲ್ಲ, ಅದೇನು ಹೇಳೋಕ್ಕಾಗಲ್ಲ. ಇವಾಗ ಇವತ್ತು ರಾತ್ರಿಗೆ ಊಟಕ್ಕೆ ಪುಳಿಯೋಗರೆ ಮಾಡ್ತಾ ಇದ್ದೀನಿ. ದುಪಟ್ಟ ಕಾ ಮತ್ಲಬ್ ಕ್ಯಾ ಹೋತಾ ಹೈ? ಅಜ್ವಾಯಿನ್ ತಿಂತಾ ಇದ್ದೀನಿ, ಅಜ್ವಾಯಿನ್. ಏನೋ ಸುಮ್ಮನೆ ಟೈಮ್ ಪಾಸಿಗೆ ತಿನ್ನೋಣ ಅಂತ ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನ ಇಲ್ಲಿ ಮಾಡಿಟ್ಟಿದ್ದೀನಿ. ಬೆಳಗ್ಗೆ ಏನು ಮಾಡಿದ್ದೆ, ಚಪಾತಿ ಮಾಡಿದ್ದೆ. ಚಪಾತಿ ಮಾಡಿದ್ದೆ. ಮೆಂತ್ಯ ಸೊಪ್ಪು ಸಾರನ್ನು ಖಾಲಿ ಆಯಿತು. ಇವಾಗ ಏನು ಮಾಡೋದು, ಫ್ರೆಶ್ ಆಗಿ ಮಾಡಿ ಏನು ಮಾಡಬೇಕು ಅಂದರೆ ಪುಳಿಯೋಗರೆ ಮಾಡೋಣ ಅಂತ. ಪುಳಿಯೋಗರೆಗೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ, 1 ಚಮಚ ಕಡಲೆಬೇಳೆ, 1 ಚಮಚ ಉದ್ದಿನಬೇಳೆ, ಆಮೇಲೆ ಸ್ವಲ್ಪ 2 ಚಮಚ ಜೀರಿಗೆ, ಒಂದು ಅರ್ಧ ಟೀ ಚಮಚ ಸಾಸಿವೆ, ಒಂದು ಕಾಲು ಟೀ ಚಮಚ ಮೆಂತ್ಯ ಎಲ್ಲ ಇದರಲ್ಲಿದೆ. ಇಷ್ಟೂ ಇದರಲ್ಲಿ ನೋಡಿ ತಟ್ಟೆನಲ್ಲಿ ಫುಲ್ ಡೀಟೇಲಾಗಿ ರೆಸಿಪಿಯನ್ನು ನಾನು ಆಲ್ರೆಡಿ ತುಂಬ ಸರ್ತಿ ಪುಳಿಯೋಗರೆನ ಶೇರ್ ಮಾಡಿದ್ದೀನಿ. ಸೊ ಇವಾಗ ಬಿಸಿ ತವಾನಲ್ಲಿ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತೀನಿ. ಡ್ರೈ ಫ್ರೈನೇ ಮಾಡಿದ್ರೆ ಸಾಕು. ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆ, ಮೆಂತ್ಯ, ಓ ಮೈ ಗಾಡ್, ಮೆಣಸು ಒಂದು ಮರ್ತೋಗಿದ್ದೆ. ಮೆಣಸು ಇದರಲ್ಲಿದೆಯೋ ಅದು ಮೆಣಸು ಒಂದು ಪ್ಯಾಕೆಟಲ್ಲಿ ಇಟ್ಟಿದ್ದೆ, 1/4 kg ಇತ್ತು. ಅದು ಎತ್ತಿಟ್ಕೋಬೇಕು ನಾನು, ಬೇಕಾಗುತ್ತೆ ಅವಾಗವಾಗ. ಯಾವುದೋ ಬಾಲ್ ಮೆಣಸು, ಕಾಳು ಮೆಣಸು ಯಾವುದೋ ಇದೆ ಮೆಣಸು ಒಟ್ಟಿನಲ್ಲಿ ಇದೆ. ಮೆಣಸು ಎಷ್ಟಂದರೆ ಅದು ಒಂದು ಅಂದಾಜು. ನಿಮಗೆ ಸ್ವಲ್ಪ ಮೆಣಸು ಇಷ್ಟ ಆಗುತ್ತೆ ಅಂದರೆ ಒಂದು 4 ಕಾಳು ಜಾಸ್ತಿ ಹಾಕೋಬೋದು, ಇಲ್ಲ ಘಾಟ್ ಆಗುತ್ತೆ ಅಂದರೆ 4 ಕಾಳು ಕಡಿಮೆ ಹಾಕೋಬೋದು ಅಷ್ಟೇ. ಎಷ್ಟು ಪೌಡ್ರ್ ಮಾಡ್ತಾ ಇದ್ದೀನಿ ಅಂದರೆ ಜಾಸ್ತಿ ಪೌಡ್ರ್ ಮಾಡ್ತಾ ಇಲ್ಲ ನಾನು, ಅರ್ಧ kg ಆ ಥರ ಮಾಡ್ತಾ ಇಲ್ಲ. ಆ ಥರ ಮಾಡಬೇಕಾದ್ರೆ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಸೊ ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆ, ಮೆಣಸು, ಮೆಂತ್ಯ ಇಷ್ಟು ಇಂಗ್ರೀಡಿಯೆಂಟ್ನ ಡ್ರೈ ಫ್ರೈ ಮಾಡ್ಕೊಳ್ಳೋಣ.
ಡ್ರೈ ಫ್ರೈ ಮಾಡಿಕೊಂಡು ಇದನ್ನ ಎತ್ತಿಟ್ಕೊಳ್ಬೇಕು. ಅದಾದಮೇಲೆ ಒಣಮೆಣ್ಸಿನ್ಕಾಯಿ, ಒಂದು ಚಿಕ್ಕ ಮೆಣಸಿನ್ಕಾಯಿ ಈ ಥರದ್ದು ತೊಗೊಂಡಿದ್ದೀನಿ, ಒಂದು 8 ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 8 ಕಲರ್ಗೆ ತೊಗೊಂಡಿದ್ದೀನಿ. ಇದು ತುಂಬ ಖಾರ ಇರುತ್ತಪ್ಪ ಇದು. ಆಮೇಲೆ ಸ್ವಲ್ಪ ಬೆಲ್ಲ, ಒಗ್ಗರಣೆ ಕರಿಬೇವು, ಬಿಳಿ ಎಳ್ಳು, ಹುಣಸೆ ರಸ, ಶೇಂಗಾ ಕಾಳು. ಇಷ್ಟ ಇದ್ದರೆ ಗೋಡಂಬಿ, ಜಾಸ್ತಿ ಗೋಡಂಬಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇನ್ನೇನ್ರಿ ಮಾಡೋದು ಮತ್ತೆ, ಏನಾದರೂ ಫ್ರೆಶ್ ಆಗಿ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ನಬೇಕು. ಇನ್ನೊಂದೇನೆಂದರೆ ಪುಳಿಯೋಗರೆ ಶುಕ್ರವಾರ ದಿವಸ ಮಾಡಿದ್ರೆ ತುಂಬ ಶುಭ ಅಂತ ಹೇಳ್ತಾರೆ. ಪುಳಿಯೋಗರೆ ಅಂದರೆ ವಿಷ್ಣುಗೆ, ಮಹಾಲಕ್ಷ್ಮಿಗೆ, ವೆಂಕಟೇಶ್ವರ ಸ್ವಾಮಿಗೆ ತುಂಬ ಪ್ರೀತಿ ಅಲ್ವಾ? ಸೊ ನನಗೇನನ್ನಿಸ್ತು, ಸುಲಭವಾಗಿರೋದು ಯಾವುದು ಮಾಡೋದು, ಏನು ಮಾಡೋದು, ಏನು ಮಾಡೋದು ಅಂತ ಆಯಿತು. ಸರಿ, ಪುಳಿಯೋಗರೆನೇ ಮಾಡಿಬಿಡೋಣ, ಯಾಕೋ ಪುಳಿಯೋಗರೆ ತಿಂದೇ ಇಲ್ಲ, ತುಂಬ ದಿವಸ ಆಗಿತ್ತು. ಆಮೇಲೆ ನಾನು ಅಂಗಡಿಯಿಂದ ಪ್ಯಾಕೆಟ್ಗಳನ್ನ ತರಲ್ಲ, ತಂದರೆ ತುಂಬ ರೇರ್, ಕಡಿಮೆ, ಅರ್ಜೆಂಟ್ ಇದ್ದಾಗ. ಇವಾಗಲೂ ಅರ್ಜೆಂಟೇ ಇತ್ತು ತುಂಬಾ. ಆಮೇಲೆ ಅಯ್ಯೋ ಮತ್ತೆ ಪುಳಿಯೋಗರೆ ಪ್ಯಾಕೆಟ್ಗಳು ಯಾವುದು ಇಟ್ಟಿರಲ್ಲ ಮನೆಯಲ್ಲಿ. ಸೊ ಬೇಕಾ ಝಟ್ಪಟ್ ಅಂತ ಮಾಡಿಬಿಡೋದು. ಸಾಂಬಾರು ಪುಡಿನೂ ಖಾಲಿ ಆಗಿ ಹೋದರೆ ಇನ್ಸ್ಟಂಟ್ ಸಾಂಬಾರು ಪುಡಿ ಅದನ್ನು ನಾನು ಮಾಡ್ತೀನಿ. ಇವಾಗ ಇದು ಫ್ರೈ ಆಗಿದೆ, ಘಮ್ ಘಮ್ ಅಂತ ಇದೆ. ಇದನ್ನು ಪ್ಲೇಟಲ್ಲಿ ಎತ್ತಿಟ್ಕೊಳ್ತೀನಿ. ಈಗ ಒಂದು ಟೀ ಸ್ಪೂನಷ್ಟು ಆಯಿಲ್ ಹಾಕ್ಬಿಡ್ತೀನಿ. ಎಣ್ಣೆ ಹಾಕ್ಬಿಟ್ಟು, ಏಯ್ ಬಿಡಬೇಡ, ಒಣಮೆಣ್ಸಿನ್ಕಾಯಿ ಬ್ಯಾಡಗಿದು ಇದೆ, ಚಿಕ್ಕ ಮೆಣಸಿನ್ಕಾಯಿನೂ ಇದೆ, ಎರಡನ್ನೂ ಹುರ್ಕೊಳ್ತೀನಿ. ಸಾರಿ, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರೇ ಹಾಕ್ಸಿಲ್ಲ. ನಮ್ಮ ಮನೆಯವ್ರಿಗೆ ಹೇಳಿದೆ, ಸಮ್ಮರ್ ಇದ್ದಾಗ ರೋಡ್ರಲ್ಲಿ ಬೀದಿ ಬೀದಿನಲ್ಲಿ ಏನು ರಾಶಿ ರಾಶಿ ಇಷ್ಟಿಷ್ಟು ರಾಶಿ ಹಾಕೊಂಡು ಹಾಕೊಂಡು 20-20 ಕೆಜಿ 30 ಕೆಜಿ ಮೆಣಸಿನ್ಕಾಯಿ ಹಾಕೊಂಡು ಮಾರಾಟ ಕೂತ್ಕೊಂಡಿದ್ರು. ಹೋಗ್ತಾ ಬರ್ತಾ ಟ್ರಾಫಿಕಲ್ಲೆಲ್ಲ ನೋಡಿದ್ದೀನಿ ನಾನು. ನಮ್ಮನೆ ಹತ್ರ ಅಕ್ಕಪಕ್ಕನೇ ಹೇಳ್ದೆ ನಮ್ಮ ಮನೆಯವ್ರಿಗೆ, ತಗೊಳ್ರಿ ಒಂದು 4 ಕೆಜಿ ತಗೊಳ್ರಿ ತಗೊಳ್ರಿ ಪ್ಲೀಸ್ ತಗೊಳ್ರಿ, ನಾನು ಖಾರದ ಪುಡಿ ಮಾಡಿ ಇಟ್ಕೊತೀನಿ, ನನಗೆ ಬೇಕಾಗುತ್ತೆ, ಕಲರ್ ಚೆನ್ನಾಗಿರುತ್ತೆ, ರುಚಿ ಚೆನ್ನಾಗಿರುತ್ತೆ ಅಂದರೆ ಅವಾಗ ತೊಗೊಳೋಣ ಇವಾಗ ತೊಗೊಳೋಣ ಅವಾಗ ತೊಗೊಳೋಣ ಇವಾಗ ತೊಗೊಳೋಣ ಅಂದ್ಬಿಟ್ಟು ಅದು ಯಾವಾಗಲೂ ತಗೊಳ್ಳೇ ಇಲ್ಲ. ಇವಾಗೆಲ್ಲೋ ಲೂಸು ಶಾಪಲ್ಲಿ, ಗ್ರಾಸರಿ ಶಾಪಲ್ಲಿ ಡಬಲ್ ದುಡ್ಡು ಕೊಟ್ಟು ಅರ್ಧ ಕೆಜಿ ತೊಗೊಂಬಂದಿಟ್ಟಿದ್ದಾರೆ. ಅದಕ್ಕೆ ಹೇಳೋದು, ಹೆಂಡತಿ ಹೇಳಿದ ಮಾತನ್ನ ಕೇಳಬೇಕು ಅಂತ. ಕೇಳೋದಿಲ್ಲ, ಕೇಳ್ದಿರೋರ್ಗೆ ಏನು ಮಾಡೋಕ್ಕಾಗತ್ತೆ? ಏನಾದರೂ ಇದೆಯಾ ಹೇಳಿ ಪನಿಷ್ಮೆಂಟು. ಇವಾಗ ಇನ್ನೇನು ಮಾಡ್ಬೇಕು ನಾನು, ಇದನ್ನ ಪುಡಿ ಇದು ಒಣ ಸ್ವಲ್ಪ ತಣ್ಣಗಾಗಲಿ, ಇದೆಲ್ಲ ಬಿಸಿ ಇದೆ, ಇದೆಲ್ಲನೂ ಸ್ವಲ್ಪ ತಣ್ಣಗಾಗಲಿ. ಅಷ್ಟೊತ್ತಿಗೆ ಇಲ್ಲೊಂದು ಒಗ್ಗರಣೆ ಮಾಡಿಟ್ಕೊತೀನಿ. ಇದು ಪುಳಿಯೋಗರೆಗೆ ಒಗ್ಗರಣೆ. ಎಣ್ಣೆ ಸ್ವಲ್ಪನೇ ಹಾಕೋಣ.
ನಮ್ಮಿಬ್ಬರಿಗೆ ಅಲ್ವಾ, ನೀವು ಜಾಸ್ತಿ ಜನ ಇದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಎಲ್ಲರೂ ಕುತ್ಕೊಂಡು ಪುಳಿಯೋಗರೆನ ಟೇಸ್ಟ್ ಮಾಡಿ ಸವಿ ರುಚಿ ರುಚಿ ರುಚಿಯಾಗಿ ಸವಿಬೋದು. ಯಾರು ಮಾಡಿರ್ತೀರ ಅವ್ರನ್ನಂತೂ ನಿಮ್ಮ ಯಜಮಾನರು ಹೊಗಳದಲ್ಲೇ ಇರಲ್ಲ. ಇವಾಗ ಸಾಸಿವೆ ಹಾಕ್ತೀನಿ. ಜೀರಿಗೆ ಆಪ್ಷನಲ್, ನೀವು ಒಗ್ಗರಣೆಗೆ ಜೀರಿಗೆ ಹಾಕಿದ್ರೆ ಹಾಕ್ಬೋದು, ಇಲ್ಲ ಬರೀ ಸಾಸಿವೆ ಹಾಕ್ಬೋದು. ಅದಾದಮೇಲೆ ಸ್ವಲ್ಪ ಕಡಲೆಬೇಳೆ ಹಾಕ್ತೀನಿ. ಇದು ಪುಳಿಯೋಗರೆ ಒಗ್ಗರಣೆಗೆ ಕಡಲೆಬೇಳೆ ಸ್ವಲ್ಪ ಹಾಕಿದೆ. ಉದ್ದಿನಬೇಳೆ ನಾನು ಹಾಕ್ತಾ ಇಲ್ಲ, ಸ್ಕಿಪ್ ಮಾಡ್ತಾ ಇದ್ದೀನಿ. ಆಮೇಲೆ ಶೇಂಗಾ ಇಲ್ಲಿದೆಯಾ, ಬಾ ಶೇಂಗಾ. ಶೇಂಗಾ ಸ್ವಲ್ಪ ಇಷ್ಟ ಇದ್ದರೆ ಜಾಸ್ತಿನೇ ಹಾಕೋಣ. ಪೀನಟ್ಸು ತುಂಬ ಒಳ್ಳೆಯದು, ಶೇಂಗಾ ತುಂಬ ಒಳ್ಳೆಯದು ಅಲ್ವಾ. ನೆಲಗಡಲೆ ಪೀನಟ್ ಬಟರ್ ಅಂತ ಮಾಡ್ತಾರೆ ಇಂಗ್ಲೀಷ್ ಅವರು. ಪೀನಟ್ ಬಟರ್ ಏನ ಬೇಡ, ಶೇಂಗಾ ಚಟ್ನಿ ಪುಡಿ ಸೂಪರ್. ಓಕೆನಾ? ಇವಾಗ ಇದನ್ನ ಫ್ರೈ ಮಾಡ್ಕೊಳ್ತೀನಿ. ಇಲ್ಲಿ ಅನ್ನ ಮಾಡಿಟ್ಟಿದ್ದೀನಿ ನಮ್ಮಿಬ್ಬರಿಗೆ ಆಗುವಷ್ಟು. ನಮ್ಮ ಮನೆಯವ್ರಿಗೆ ಇವತ್ತು ಪುಳಿಯೋಗರೆ ಚೆನ್ನಾಗಿ ತಿಂತಾರೆ ಪಾಪ, ಅವ್ರು ಇಷ್ಟಪಟ್ಟು ಊಟ ಮಾಡ್ತಾರೆ. ಶಾವಿಗೆ ಪಾಯಸ ಮಾಡ್ಬೇಕು ಅನ್ಕೊಳ್ತಾ ಇದ್ದೀನಿ, ನೋಡೋಣ. ಫೋನ್ ಮಾಡಿ ಹೇಳ್ತೀನಿ ಹೋಳಿಗೆ ತೊಗೊಂಬನ್ರಿ ಅಂತ. ಹೋಳಿಗೆ ಮನೆಯಿಂದ ಬಿಸಿ ಬಿಸಿ ಹೋಳಿಗೆ ತೊಗೊಂಡ್ ಬರ್ತಾರೆ. ತುಪ್ಪ ಹಾಲು ಹಾಕ್ಕೊಂಡು ಹೋಳಿಗೆ ತುಪ್ಪ ಪುಳಿಯೋಗರೆ ತಿಂದ್ಬಿಟ್ಟು ಆರಾಮ್ಸೆ ಏನಾದರೂ ಮೂವಿ ನೋಡಿಕೊಂಡು ಮಲ್ಕೊಳ್ಳೋದು. ಹಿಂಗು ಖಾಲಿಯಾಗಿದೆ. ಹಿಂಗೊಂದು ಹೇಳ್ಬೇಕು ನಾನು, ಮರ್ತೋಯ್ತು. ಹಿಂಗಿಲ್ಲ, ಹಿಂಗಿರ್ಬೇಕು ಪುಳಿಯೋಗರೆಗೆ, ಖಂಡಿತವಾಗ್ಲೂ ಹಿಂಗಿರ್ಲೇಬೇಕು. ನೆನ್ನೆ ಹೇಳಿದ್ನಲ್ವಾ, ಹಿಂಗು ತೆಂಗು ಇದ್ರೆ ಮಂಗಾನು ಅಡುಗೆ ಮಾಡುತ್ತೆ ಅಂತ. ಇವಾಗ ಹಿಂಗು ಇಲ್ಲ, ಆದ್ರೆ ತೆಂಗಿದೆ. ಓಕೆನಾ? ಇವಾಗ ಕೆಂಪಗಾಗಿದೆ ಶೇಂಗಾ. ಇವಾಗ ಏನ್ ಮಾಡೋಣ, ಇವಾಗ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕೋದಿದ್ರೆ ಸುಮ್ಮನೆ ಮುರಿದ್ಬಿಟ್ಟು ಹಾಕ್ಬೋದು. ಎರಡು ಒಣಮೆಣ್ಸಿನ್ಕಾಯಿ ಇದಕ್ಕೆ ಹಾಕ್ಬೋದು. ಕರ್ಬೇವು ಸೊಪ್ಪಿದೆ, ಇವಾಗ ಕರ್ಬೇವು ಸೊಪ್ಪು ಹಾಕ್ತೀನಿ. ಇವಾಗ ಇನ್ನೇನು ಆಫ್ ಮಾಡ್ಬಿಡ್ತೀನಿ. ಹಿಂಗ್ ಪುಡಿನೂ ಒಂದು ಅರ್ಧ ಟೀ ಸ್ಪೂನ್ ಹಾಕ್ಬೇಕಾಗಿತ್ತು ನಾನು. ಖಂಡಿತವಾಗ್ಲೂ ಹಿಂಗ್ ಮರೀದಲ್ಲೇ ಹಾಕಿ. ಇಂಗು, ಹುಣಸೆ ರಸ, ಬೆಲ್ಲನೇ ಇದಕ್ಕೆ ಪುಳಿಯೋಗರೆಗೆ ತುಂಬಾ ರುಚಿ ಕೊಡುತ್ತೆ. 1 ಟೀ ಸ್ಪೂನ್ ಅಷ್ಟು ಬಿಳಿ ಎಳ್ಳು ಹಾಕಿದ್ದೀನಿ. ತದನಂತರ ಒಣಕೊಬ್ಬರಿ ಬೇಕಂದ್ರೆ ಸ್ವಲ್ಪ ಸಣ್ಣ ಇದು ಕಣ್ಣಿರುತ್ತಲ್ವ ಇದು ತುರಿಯೋದು, ಈ ಥರದ್ರಲ್ಲಿ ಒಣಕೊಬ್ಬರಿನ ಒಂದ್ 2 ಸ್ಪೂನ್ ಅಷ್ಟು ತುರಿದು ಬೇಕು ಅಂದ್ರೆ ಹಾಕ್ಬೋದು. ನಮ್ಮಿಬ್ರಿಗಂದ್ರೆ 2-3 ಟೀ ಸ್ಪೂನ್ ಸಾಕಾಗುತ್ತೆ. ಸೊ ಇವಾಗ ಇದರಲ್ಲಿ ಒಣಕೊಬ್ಬರಿನ ತುರ್ಕೊಂಡ್ಬಿಡ್ತೀನಿ.
ಇವಾಗ ನೋಡಿ, ಒಣಕೊಬ್ಬರಿ ಪುಡಿ ಕೂಡ ನಾನು ತುರ್ಕೊಂಡಿದ್ದೀನಿ ಸಣ್ಣ ಇದರಲ್ಲಿ, ಕಣ್ಣಿರೋ ಇದರಲ್ಲಿ. ಸ್ವಲ್ಪ ಬೆಲ್ಲ ಕೂಡ ಇದೆ. ಯಾವಾಗ ನಾನು ಹುಣಸೆ ರಸ, ಈ ಹುಣಸೆ ರಸನೂ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಹುಣಸೆ ರಸನಲ್ಲಿ ಹಾಕ್ತೀನಲ್ವ, ಅವಾಗ ಹುಣಸೆ ರಸನ ಒಗ್ಗರಣೆಗೆ ಹಾಕ್ಬಿಟ್ಟು ಬೆಲ್ಲನ ಹಾಕ್ಬಿಟ್ಟು ಇವಾಗ ಒಣಕೊಬ್ಬರಿನೂ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಅದಾದಮೇಲೆ ಇವಾಗ ತಣ್ಣಗಾಗಿದೆ, ಇದನ್ನು ಕೂಡ ಪುಡಿ ಮಾಡ್ಕೊಳ್ತೀನಿ. ಈ ಪುಡಿನ ನಾವು ಎತ್ತಿಟ್ಕೊಂಡು ಎಷ್ಟು ಬೇಕಷ್ಟು ರುಚಿಗೆ ಖಾರಕ್ಕೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು ಅನ್ನಕ್ಕೆ. ಇದು ಪುಳಿಯೋಗರೆ ಪುಡಿ ಆಗುತ್ತೆ. ಇದೇನು ಹುಣಸೆ ರಸ ಹಾಕ್ತೀವಿ, ಇದು ಗೊಜ್ಜಾಗುತ್ತೆ. ಸೊ ಇವಾಗ ಒಣಕೊಬ್ಬರಿ ಫಸ್ಟ್ ಹಾಕ್ಬಿಡ್ತೀನಿ. ಒಣಕೊಬ್ಬರಿ ಇವಾಗ ಹಾಕಿದ್ದೀನಿ. ಅವಾಗ ಸ್ವಲ್ಪ ಘಮ್ ಅನ್ನತ್ತೆ ಟೇಸ್ಟ್. ಇವಾಗ ಮತ್ತೆ ನಾನು ಗ್ಯಾಸ್ ಆನ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಹುಣಸೆ ರಸ ಹಾಕ್ತೀನಲ್ವಾ, ಅದು ಸ್ವಲ್ಪ ಗಟ್ಟಿ ಬರಬೇಕು. ಬೆಲ್ಲ ಕೂಡ ಸ್ವಲ್ಪ ಎತ್ತಿಟ್ಕೊಳ್ಳೋಣ. ಪುಳಿಯೋಗರೆನ ಒಬ್ಬೊಬ್ರು ಒಂದೊಂದು ಥರದಲ್ಲಿ ಮಾಡ್ತಾರೆ, ವಿಧ ವಿಧವಾಗಿ ಮಾಡ್ತಾರೆ. ಸೊ ನಾನು ಮಾಡೋ ಪುಳಿಯೋಗರೆ ತುಂಬ ಸುಲಭವಾಗಿ, ತುಂಬ ಬೇಗ, ತುಂಬ ಇನ್ಸ್ಟಂಟ್ ಮತ್ತು ತುಂಬ ರುಚಿ, ಅತ್ಯದ್ಭುತ ರುಚಿ. ಹಾಗೆ ತಿಂದರೆ ಕೈ ಬೆರಳುಗಳು ಘಮ್ ಅಂತ ಇರುತ್ತೆ. ಸೊ ಇವಾಗ ಹಾಕಿದ್ದೀನಿ. ಪುಳಿಯೋಗರೆಗೆ ಹುಣಸೆ ರಸ ಸ್ವಲ್ಪ ಒಂದು ಚೂರೇ ಚೂರು, ಒಂದು ಚೂರೇ ಚೂರು ಮುಂದೆ ಇದ್ರೆ, ಸ್ವಲ್ಪ ಸ್ವಲ್ಪ ಚೂರೇ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ. ಇವಾಗ ಬೆಲ್ಲ ಕೂಡ ಹಾಕ್ತಾ ಇದ್ದೀನಿ. ಸಂಕಷ್ಟಹರ ಗಣೇಶ ಚತುರ್ಥಿನ ಗಣಪತಿ ದೇವಸ್ಥಾನದಲ್ಲಿ ಗಂಟೆ ನಾದ ಕೇಳಿಸ್ತಾ ಇದೆ. ಸೊ ಇದಾಯ್ತು. ಓಕೆ, ಇವಾಗ ಇದನ್ನ ಜಾರ್ಗೆ ಹಾಕ್ಬಿಟ್ಟು ಪುಡಿ ಮಾಡ್ಕೊಂಡ್ ಬರ್ತೀನಿ. ಜಾರಲ್ಲಿ ಪುಡಿ ಮಾಡಿದ್ದೀನಿ ನೋಡಿ, ಪುಳಿಯೋಗರೆ ಪೌಡ್ರು ಹೇಳಿದ್ನಲ್ವಾ, ಉದ್ದಿನಬೇಳೆ, ಕಡಲೆಬೇಳೆ ಅದೆಲ್ಲ, ಒಣ ಮೆಣಸಿನ್ಕಾಯಿ, ಅದೇ ಪೌಡ್ರು. ಸೊ ಇವಾಗ ಅದಕ್ಕೆ ಎಷ್ಟು ಬೇಕು, ಒಂದು 3 ಚಮಚದಷ್ಟು ಹಾಕ್ಬಿಡ್ತೀನಿ, ನೋಡೋಣ ಏನಾಗುತ್ತೆ ಅಂತ. 3 ಚಮಚದಷ್ಟು ಪುಡಿನ ಹಾಕ್ಬಿಟ್ಟು ಒಂದು ಸ್ವಲ್ಪ ಹಾಕ್ಬಿಡ್ತೀನಿ. ಉಪ್ಪು ಇದ್ರಲ್ಲಿ ನಾನು ಹಾಕಿಲ್ಲ, ಕಲ್ಲುಪ್ಪು ಒಂದು ಸ್ವಲ್ಪ ಬೇಕಾದ್ರೆ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ಗೊಜ್ಜು ರೆಡಿಯಾಗಿದೆ. ರುಚಿಗೆ ಅನ್ನ ಮೊದಲು ಹಾಕ್ಬಿಡ್ತೀನಿ, ಆಮೇಲೆ ಉಪ್ಪು ಕಲ್ಸ್ತೀನಿ. ಅರಿಶಿನ ಹಾಕಿಲ್ಲ, ಅರಿಶಿನ ಇವಾಗ ಹಾಕೊಳ್ಳಿ. ಗಣಪತಿ ದೇವಸ್ಥಾನದಲ್ಲಿ ಗಂಟೆ ಶಬ್ದ ಕೇಳಿಸ್ತಾ ಇದೆ. ಇವತ್ತು ಸಂಕಷ್ಟಹರ ಗಣೇಶ ಅಂದಿ ಪೂಜೆ ಅಲ್ವಾ? ನಮ್ಗಿಲ್ಲಿ ಅದೊಂದು ಅನುಕೂಲ. ಸತ್ಯನಾರಾಯಣ ಪೂಜೆ, ಗಣೇಶನ ಪೂಜೆ, ಪ್ರಸಾದ, ಒಳ್ಳೊಳ್ಳೆ ಪ್ರಸಾದಗಳು ಸಿಗುತ್ತಪ್ಪ. ನನಗಂತೂ ದೇವಸ್ಥಾನ ಪ್ರಸಾದ, ಸಪಾದ ಭಕ್ಷ್ಯ ಅಂತೂ ಹೇಳ್ಬಾರ್ದು, ಅಷ್ಟು ಚೆನ್ನಾಗಿರುತ್ತೆ. ದೃಷ್ಟಿ ಆಗ್ಬಿಡುತ್ತೆ ಆಮೇಲೆ, ಬೇಡಪ್ಪ ಜಾಸ್ತಿ ಏನು ಹೇಳ್ಬಾರ್ದು. ಅರಿಶಿನ ಹಾಕಿದ್ದೀನಿ. ಇವಾಗ ಅನ್ನನ ಕೈಯಿಂದನಾದ್ರೂ ಪುಡಿ ಪುಡಿ ಮಾಡ್ಬೋದು. ನನ್ನ ಕೈ ಚೆನ್ನಾಗಿದೆ, ಆಮೇಲೆ ಬೇಜಾರು ಮಾಡ್ಕೋಬೇಡಿ ಯಾರು. ಇವಾಗ ಅನ್ನ ಮಿಕ್ಸ್ ಮಾಡೋಣ. ಇವಾಗ ಇಷ್ಟು ಕಲಿಸ್ತೀನಿ, ಮತ್ತೆ ಆಮೇಲೆ ನೋಡಿ ಇನ್ನು ಸ್ವಲ್ಪ ಕಲಿಸ್ತೀನಿ. ಕೈ ತೊಳ್ಕೊಂಡ್ಬಿಡ್ತೀನಿ, ಅನ್ನದಾಗಿದೆ ಅಲ್ಲ ಕೈ. ಇಷ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸ್ವಲ್ಪ ತುಪ್ಪ ಕೂಡ ಹಾಕ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟು. ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ಪುಳಿಯೋಗರೆ ರೆಡಿಯಾಗಿದೆ. ಸ್ವಲ್ಪ ಟೇಸ್ಟ್ ನೋಡ್ತೀನಿ ಹೇಗಾಗಿದೆ ಅಂತ. ಚೆನ್ನಾಗಾಗಿರ್ಲಪ್ಪ ಗೋವಿಂದ. ಏನಾದರೂ ಹೇಳ್ಬೇಕಾ? ನಾನು ಸೈಲೆಂಟಾಗಿ ತಿಂತಾ ಇದ್ದೀನಿ ಅಂದಮೇಲೆ ಗೊತ್ತಾಗಿರ್ಬೇಕು ನಿಮ್ಗೆ ಅಲ್ವಾ?
ನಿಜವಾಗ್ಲೂ ಸತ್ಯವಾಗ್ಲೂ ತುಂಬ ಚೆನ್ನಾಗಿದೆ. ಅದಕ್ಕೆ ಬೇಕಂದ್ರೆ ಗೋಡಂಬಿ ಹಾಕಿದ್ರೆ ಅಂತೂ ಇನ್ನೂ ಡಬಲ್ಲು. ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ. ಒಂದು ವೇಳೆ ಒಂಥರ ಹೇಳಬೇಕು ಅಂದರೆ, ಮನೇಲಿ ನಾವು ಏನು ಮಸಾಲೆ ಪುಡಿಗಳು, ಸಾಂಬಾರು ಪುಡಿ, ಪುಳಿಯೋಗರೆ ಪುಡಿ, ವಾಂಗಿಬಾತ್ ಪುಡಿ ಮಾಡ್ತೀವಲ್ಲ, ನೀವು ನೋಡಿ ಒಂದು ದಿವಸ ಅಂಗಡಿಯಿಂದ ತಂದು ಬಿಸಿಬೇಳೆ ಬಾತ್ ಮಾಡಿ ಪೌಡ್ರನ್ನ ತಂದು, ಇನ್ನೊಂದು ದಿವಸ ಮನೆಯಲ್ಲೇ ನೀವೇ ಬಿಸಿಬೇಳೆ ಬಾತ್ ಪೌಡ್ರನ್ನ ಮಾಡಿ ಬಿಸಿಬೇಳೆ ಬಾತ್ ಮಾಡಿ, ಆವಾಗ ಟೇಸ್ಟ್ ನಿಮ್ಗೆ ಗೊತ್ತಾಗುತ್ತೆ. ಪುಳಿಯೋಗರೆ ಪೌಡ್ರನ್ನ ಅಂಗಡಿಯಿಂದ ತಂದು ಪುಳಿಯೋಗರೆ ಮಾಡಿ ನೋಡಿ, ಇಲ್ಲ ಇನ್ನೊಂದು ದಿವಸ ಪುಳಿಯೋಗರೆ ಪೌಡ್ರನ್ನ ನೀವೇ ಸ್ವಂತವಾಗಿ ಮನೆಯಲ್ಲಿ ಹುರಿದು ಪುಡಿ ಮಾಡಿ ಮಾಡಿ ಆಮೇಲೆ ಪುಳಿಯೋಗರೆ ಮಾಡಿ ನೋಡಿ, ಅವಾಗ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಟೇಸ್ಟ್ ಎಲ್ಲ ಒಂದು ಸ್ಪೂನ್ ನೋಡೋಕ್ಕಾಗಲ್ಲ, ಟೇಸ್ಟ್ ಇಷ್ಟು ನೋಡ್ಬೇಕು, ಇಷ್ಟು ಒಂದು ಸಣ್ಣ ಬೌಲ್ ನೋಡಬೇಕು. ನಮ್ಮ ಮನೆಯವ್ರು ಬಂದಮೇಲೆ ಅವ್ರ ಜೊತೆ ನಾನು ಸ್ವಲ್ಪ ಟೇಸ್ಟ್ ನೋಡ್ಬೇಕು ಅಷ್ಟೇ. ಅವ್ರಿಗೆ ಹೋಳಿಗೆ ತೊಗೊಂಬರಕ್ಕೆ ಹೇಳ್ತೀನಿ. ಸೊ ಇವತ್ತಿನ ಶುಕ್ರವಾರದ ರೆಸಿಪಿ ಹೋಳಿಗೆ, ಹಾಲು, ತುಪ್ಪ, ಆಮೇಲೆ ಪುಳಿಯೋಗರೆ. ಸೂಪರಾಗಿರೋ ಪುಳಿಯೋಗರೆ, ದೇವಸ್ಥಾನದ ಥರ ಇದೆ ಪುಳಿಯೋಗರೆ. ಹೇಳಬೇಕು ಅಂದರೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಾಡ್ತಾರಲ್ಲ ಆ ಥರ ಇದೆ ಖಂಡಿತವಾಗ್ಲೂ. ಪುಳಿಯೋಗರೆ ರೆಸಿಪಿನ ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ನನ್ನ ಚಾನಲಲ್ಲಿ ನೀವು ನೋಡಿ, ನಿಮಗೆ ಇಷ್ಟ ಆಗಿದೆ ಮತ್ತು ನನಗೆ ರೆಸಿಪಿ ಶೇರ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಇವಾಗ ಕಿಚನೆಲ್ಲ ಸ್ವಲ್ಪ ನೀಟ್ ಮಾಡಿ, ಒಂದೆರಡು ಪಾತ್ರೆ ಇದೆ ತೊಳೆದು, ಪುಳಿಯೋಗರೆನ ಎತ್ತಿಟ್ಟು ಮುಚ್ಚಿಟ್ಟು ಆಮೇಲೆ ಅಷ್ಟೇ. ಇವತ್ತಿನ ಬ್ಲಾಗ್ ಇದಾಗಿತ್ತು. ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ನನ್ನ ಮೇಲೆ, ನನ್ನ ಚಾನಲ್ ಮೇಲೆ ಇರಲಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಶುಭರಾತ್ರಿ.